IPL ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದ್ವಿ.
ನಿಮ್ಮ ಫೇವರೆಟ್ ಟೀಮ್ ಯಾವುದು?
ಫೇವ್ರೇಟ್ ಟೀಮ್ ಆಬ್ವಿಯಸ್ಲಿ ಬ್ಯಾಂಗ್ಳೂರಲ್ಲಿ ಇದೀವಿ ಅಂದ್ರೆ ಹುಟ್ಟಿನಾಡು RCBನೇ.
Okay, RCB. RCB ಯಾವ Player ಇಷ್ಟ?
Yes, for sure. ಅದು ಚಿಕ್ಕವರಿದ್ದಾಗ ಅದು ಫೇವ್ರೇಟ್ ಪ್ಲೇಯರ್ ಎಲ್ಲ ಇತ್ತು. ಇವಾಗ ಫಸ್ಟ್ ಟೀಮ್ ಮ್ಯಾಟರ್ ಆಗುತ್ತೆ.
ಓಕೆ.
ಯೂಶಲಿ ಎಲ್ಲರೂ ಫೇವ್ರೇಟ್ ವಿರಾಟ್ ಕೊಹ್ಲಿನೇ. ಸೊ ಆದ್ರೆ ಯೂಶಲಿ ಹಂಗೆ ನೋಡಿದ್ರೆ RCBನೇ ಫಸ್ಟು. ಪ್ಲೇಯರ್ಗಿಂತ RCBನೇ ಫಸ್ಟು, ಟೀಮೇ ಫಸ್ಟು.
ಓಕೆ, ಈ ಸಲ ರಜತ್ ಪಾಟೀದಾರ್ ಕ್ಯಾಪ್ಟನ್ಸಿ ಕೊಟ್ಟಿರೋದು ಲಕ್ ಇದೆಯಾ ಅಂತ ಅನಿಸ್ತಿದೆ ಕಪ್ ಹೊಡೆಯೋಕೆ?
ಒಂದೇ ಪ್ಲೇಯರಿಂತ್ರ ಟೀಮ್ ಆಗಲ್ಲ. ಅಂದ್ರೆ ಒಂದೇ ಪ್ಲೇಯರಿಂತ್ರ ಫುಲ್ ಇದಾಗಲ್ಲ, ಮ್ಯಾಚ್ ಆಗಲ್ಲ. ಟೀಮ್ ಪರ್ಫಾರ್ಮೆನ್ಸ್ ಕೊಟ್ರೆ ಆಗುತ್ತೆ. ನಾನು ಒಂದು ಇಂಟರ್ವ್ಯೂ ಅಲ್ಲಿ ನೋಡಿದೆ, ಯಾವಾಗ ಕರೆಕ್ಟ್ ಟೀಮ್ ಸಿಗುತ್ತೆ ಅವಾಗ RCB ಗೆಲ್ತಾರೆ ಅಂತ. ಹೋಪ್ಫುಲಿ ಈ ಟೈಮ್ ಇದೆ. So let's see, let's hope ಗೆಲ್ಬೋದು.
ಓಕೆ, ಇನ್ನೊಂದು RCB ಈ ಸಲ ಕಪ್ ನಮ್ದೇ ಅನ್ನೋ ಟ್ಯಾಗ್ ಲೈನ್ ಇದೆ. ಬೈ ಚಾನ್ಸ್ ಈ ಸಲ RCB ಗೆದ್ರೆ ಮುಂದಿನ ಸಲ ಯಾವ ತರ ಟ್ಯಾಗ್ ಲೈನ್ ಬರುತ್ತೆ?
ಅವಾಗ ನಮ್ದೇ. Yes, for sure, RCB forever.
Okay, ಇನ್ನೊಂದು, ಇಲ್ಲಿ ಕರ್ನಾಟಕದಲ್ಲಿದ್ದು ಇಲ್ಲಿ ಅನ್ನ ನೀರು ಕುಡಿದ್ಬಿಟ್ಟು ಪಕ್ಕದ ಮನೆಯವ್ರಿಗೆ ಸಪೋರ್ಟ್ ಮಾಡೋಕೆ ಏನ್ ಹೇಳ್ತೀರಾ?
ಅದು ಓಕೆ, ನಂಗೆ ಅರ್ಥ ಆಯ್ತು. ಆದ್ರೆ ಫ್ಯಾನ್ಸ್ ಫ್ಯಾನ್ಸೇ. At the end of the day it's a cricket. Cricket fans cricket fans. ಆದ್ರೆ ನಾವು ಬಾಯ್ ಹಾರ್ಟ್ ಬರ್ಬೇಕಲ್ಲ, ಅದು RCB ಅನ್ನೋದು ಬಾಯ್ ಹಾರ್ಟ್ ಬರಬೇಕು, CSK ಅನ್ನೋದು ಬಾಯ್ ಹಾರ್ಟ್ ಬರ್ಬೇಕು. ಆದ್ರೆ ನಮ್ಮ ಹಾರ್ಟಲ್ಲಿ RCB ಇದೆ, RCBನೇ. ನಾವು ಅದು ಇದು ಮಾಡ್ಕೊಂಡು ಯಾರಿಗೂ ಟ್ರೋಲ್ ಮಾಡ್ಕೊಂಡು ಅದೆಲ್ಲ ಬೇಡ. ಸುಮ್ಮನೆ ನಮ್ಗೆ ಯಾರು ಬೇಕು ನಾವಲ್ಲಿ ಅವ್ರಿಗೆ ಸಪೋರ್ಟ್ ಮಾಡೋಣ. ನಾವು ಗೆದ್ದು ನಾವು ಸುಮ್ಮನೆ ಎಲ್ರಿಗೂ ಬಾಯಿ ಮುಚ್ಚೋಣ ಅಷ್ಟೇ. ಗೆದ್ದು ಇವಾಗ ಆಲ್ರೆಡಿ ಬಾಯಿ ಮುಚ್ಚಿದೀವಿ ಎರಡು ಟೈಮು. ಸೊ ಗೆದ್ಮೇಲೆ ಇನ್ನೊಂದ್ಸತ ಮುಚ್ಬೋದು.
ಓಕೆ, ಮೊನ್ನೆ ಮ್ಯಾಚ್ ಅಲ್ಲಿ ಇಲ್ಲಿ ಚೆನ್ನೈ ಸೋಲ್ಸ್ ಆ ಮ್ಯಾಚ್ ನೋಡಿದ್ರು. ಇನ್ನೊಂದು RCB ಒಂದು ಸಿಗ್ನೇಚರ್ ಸ್ಟೈಲ್ ಇದೆ, ಬಾಯಿ ಬಗ್ಸಿ ಕೆಲಸ ಲಾಸ್ಟ್ ಪೀಕ್ ಲೆವೆಲ್ ತಗೊಂಡೋಗ್ಬಿಟ್ಟು ಇದು ಮಾಡೋದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೋಗಿದ್ದೆ. ಯಾ, ಆ ಮ್ಯಾಚ್ ಅಟೆಂಡ್ ಆಗಿದ್ದೆ ನಾನು. ಸೊ ತುಂಬಾ ಕುತ್ತಿಗೆಗೆ ಬಂದಿತ್ತು ಮ್ಯಾಚ್ ಅದು. ಚೆನ್ನಾಗಿತ್ತು ಮ್ಯಾಚ್, ಅವರು ಚೆನ್ನಾಗಿ ಆಡಿದ್ರು. ಅವರೇ ನಂಗ್ ಲಾಸ್ಟ್ ಮಟನು ಅವರು ಬಿಟ್ಕೊಟ್ಟಿಲ್ಲ, ಅವರು ಚೆನ್ನಾಗಿ ಆಡಿದ್ರು. It was a good cricket, good cricket. ತುಂಬಾ ದಿನ ಆದ್ಮೇಲೆ ಚೆನ್ನಾಗಿ ಕ್ರಿಕೆಟ್ ಅನ್ಸ್ತು.
ಅದಕ್ಕೋಸ್ಕರ ಫ್ಯಾನ್ ಜಾಸ್ತಿ ಅಂತೀರಾ ನಮ್ಮ RCB ಟೀಮಿಗೆ? ಆ ತರ
RCB CSKಗೆ ಇರೋದಕ್ಕೆ ಜಾಸ್ತಿ ಫ್ಯಾನ್ಸ್. ಇಲ್ಲಿ ಧೋನಿ ಮತ್ತು ವಿರಾಟ್ ಕೊಹ್ಲಿ ಏನ್ ಅದು ರೈವಲ್ರಿ ಇದೆ ಅಲ್ಲ, ಅದಕ್ಕೆ RCB may be ಚೆನ್ನಾಗಿದೆ, ಈ ಟೈಮ್ ಚೆನ್ನಾಗಿದೆ.
ಯಾವಾಗ್ಲೂ ಯಾಕೆ RCB ಅವರು ಈ ತರ ಟೆನ್ಷನ್ ಕೊಟ್ಟೆ ಗೆಲ್ತಾರೆ?
ಕ್ರಿಕೆಟ್, ಅದಕ್ಕೆ ಕ್ರಿಕೆಟ್ ಅಂತಾರೆ.
ಅಲ್ಲ, ಬೇರೆ ಟೀಮ್ ಆ ತರ ಇಲ್ವಲ್ಲ ಸರ್, RCB peak level ತಗೊಂಡೋಗ್ಬೇಕಲ್ಲ.
ಅದಕ್ಕೆ ಕ್ರಿಕೆಟ್ ಅಂತಾರೆ. ನೀವು RCB match ಅಷ್ಟೇ ನೋಡ್ತೀರಾ, ಅದಕ್ಕೆ ಹಂಗ ಅನ್ಸುತ್ತೆ.
ಇಲ್ಲ, ಎಲ್ಲ ಮ್ಯಾಚ್ ನೋಡ್ತೀವಿ.
ಇಲ್ಲ, ಇವಾಗ ನೋಡಿ, ನಿನ್ನೆ ಮ್ಯಾಚ್ ಕಟ್ಟು ಕಟ್ಟಾಯ್ತು. ಇವಾಗ ನಿನ್ನೆ CSKದು ಮತ್ತೆ ಇದಿತ್ತು, ಅದು ಕಟ್ಟು ಕಟ್ಟಾಯ್ತು.
ಏ ಅಷ್ಟೇನಿಲ್ಲ,
ಲಾಸ್ಟ್ ಮ್ಯಾಚ್ MIದು ಮತ್ತೆ GTದು ಅದು ಕಟ್ಟು ಕಟ್ ಮ್ಯಾಚ್ ಆಯ್ತು. ಬರೀ RC ಇಲ್ಲಿ ಬರೋಗಿಲ್ಲ.
RCB ಅಷ್ಟು ಇರ್ಲಿಲ್ಲ ಸರ್. RCB ಜೀವ ಬಿಗಿದಿಟ್ಕೊಂಡು
ಆದ್ರೆ at the end of the day points table ಅಲ್ಲಿ ನಾವು ಮೇಲಿದೀವಲ್ಲ, ಸಾಕು. At the end of the day ನಾವು ಗೆಲ್ತೀವಿ, ಸಾಕು. ಅದೇನ್ ಪ್ರಾಬ್ಲಮ್ ಇಲ್ಲ ನಮ್ಗೆ.
ಓಕೆ
ಕಟ್ಟು ಕಟ್ಟಾದ್ರೂ ಗೆಲ್ಲಿ, ಅಟ್ಲೀಸ್ಟ್ ಏನಾದ್ರೂ ಆಗ್ಲಿ ಗೆದ್ರೆ ಸಾಕು.
ಓಕೆ, ನಿಮ್ ಪ್ರಕಾರ ಈ ಸಲ ಟಾಪ್ 4 ಯಾರು ಬರ್ಬೋದು?
GT, RCB ಮತ್ತೆ ಮುಂಬೈ, ಇನ್ನೊಂದ್ರಲ್ಲಿ let see Punjab ಮತ್ತೆ ಇದರಲ್ಲಿ DCಯಲ್ಲಿ ತುಂಬಾ ಫೈಟ್ ನಡೀತಾ ಇದೆ.
ಈಗ ಬೈ ಚಾನ್ಸ್ ಫೈನಲ್ಗೆ RCB ಬಂದ್ರೆ ಆಪೋಸಿಟ್ ಟೀಮ್ ಯಾವ್ದು ಬರಬೇಕು?
MI ಬಂದ್ರೆ ತುಂಬಾ ಚೆನ್ನಾಗಾಗುತ್ತೆ. ಅಂದ್ರೆ ತುಂಬಾ ರೈವಲ್ರಿ ಚೆನ್ನಾಗಿರುತ್ತೆ. MI ಜೊತೆ ಗೆಲ್ಬೇಕು, ಗೆದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಡೆಲ್ಲಿ ಬಂದ್ರೆ ಚೆನ್ನಾಗಿರುತ್ತಲ್ಲ, ಮನೆ ಮಗ ವರ್ಸಸ್ ದತ್ತುಪುತ್ರ.
ಆದ್ರೆ MI fans ತುಂಬಾ ಜಾಸ್ತಿ ಇದ್ದಾರೆ. ಫ್ಯಾನ್ಸಿಗೆ ಅದು ಸೈಲೆಂಟ್ ಮಾಡೋದೇ ಚೆನ್ನಾಗಿರುತ್ತಲ್ವಾ? ಇವಾಗ ಇಲ್ಲ ಅಂತಾರೆ, RCB ಬ್ಯಾಂಗ್ಳೂರಿಗೆ ಬಂದು ಬೆಂಗಳೂರು ಫ್ಯಾನ್ಸಿಗೆ ಸೈಲೆಂಟ್ ಮಾಡೋದು ಹ್ಯಾಪಿನೆಸ್ ಬೇರೆ ಅಂತ. ನಾವು MI ಫ್ಯಾನ್ಸಿಗೆ ಸೈಲೆಂಟ್ ಮಾಡೋದು ನಮ್ಗೆ ಎಷ್ಟು ಹ್ಯಾಪಿ ಆಗ್ಬೋದು.
ಅಲ್ಲ, ಯಾವ್ದು ಬಂದ್ರೆ ಚೆನ್ನಾಗಿರುತ್ತಲ್ಲ.
ಹಾ, ಚೆನ್ನಾಗಿರುತ್ತೆ, ಚೆನ್ನಾಗಿರೋದಲ್ಲ. ಆದ್ರೆ ರೈವಲ್ರಿ ನೋಡ್ತಾರಲ್ವಾ, ರೈವಲ್ರಿ MI ಮತ್ತೆ RCB. MI team is very good. MI team ಈ ಸಲ ಸಖತ್ತಾಗಿದೆ ಹಾಗೆ ನೋಡಿದ್ರೆ. ಆದ್ರೆ ಅವ್ರಿಗೆ ಸೋಲ್ಸೋದು, it will be a good come back. First ಟೈಟಲ್ಗೆ ತುಂಬಾ ಚೆನ್ನಾಗಿರುತ್ತೆ.
IPL ಹೇಗೆ ಅನಿಸ್ತಾ ಇದೆ ನಿಮಗೆ, ನಿಮ್ಮ ಓನ್ ಅನುಭವ, ನಿಮ್ಮ ಸ್ವಂತ?
ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇದೆ. RCB ಗೆಲ್ಲೋದಕ್ಕೆ ಆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇದೆ.
ಈ ಕಳೆದ 18 ವರ್ಷದಲ್ಲಿ ಇರೋ ಟೀಮ್ಗೂ ಈ ವರ್ಷದ ಟೀಮ್ಗೆ ಏನ್ ಡಿಫ್ರೆನ್ಸ್ ಇದೆ?
ಟೀಮ್ ಅದೇ ಅಂದಲ್ಲ, ಟೀಮ್.
ಅಂದ್ರೆ ಯಾವ ತರ ಒಂದು ಇದು ಆಯ್ಕೆಯಲ್ಲಿ?
ಬೌಲಿಂಗ್ ಚೆನ್ನಾಗಾಗಿದೆ. ಆಮೇಲೆ ದಿನೇಶ್ ಕಾರ್ತಿಕ್ ಮೆಂಟರ್ ಆಗಿ ಬಂದು, ಬ್ಯಾಟಿಂಗ್ ಕೋಚ್ ಆಗಿ ಬಂದು ತುಂಬಾ ತುಂಬಾ ಇಂಪ್ರೂವ್ ಆಗಿದೆ. ಆಮೇಲೆ ಈ ಟೈಮ್ ಟೀಮ್ ಚೆನ್ನಾಗಾಗಿದೆ. ಸೊ let's hope ಈ ಸಲ ಗೆಲ್ಬೋದು. So let's pray God.
Okay, final ಆಗಿ RCB player ಫ್ಯಾನ್ಸಿಗೆ ಏನ್ ಹೇಳ್ತೀರಾ?
ಈ ಸಲ ಕಪ್ ನಮ್ದೇ ಆಗ್ಬೋದು. ಯಾವತ್ತೂ ಸಪೋರ್ಟ್ ಮಾಡ್ಕೊಂತಿರೋಣ. ಗೆದ್ರು ಸೋತ್ರು, ಈ ಸಲ ಗೆಲ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನೆಕ್ಸ್ಟ್ ಇಯರ್ ಗೆಲ್ಬೋದು. ಸೊ ಗೆಲ್ತೀವಿ, 100% ಗೆಲ್ತೀವಿ. ಆದ್ರೆ ಏನಾದ್ರೂ it's at the end of the day cricket, ಏನು ಹೇಳಕ್ ಬರಲ್ಲ. Let's see. ಈ ಸಲ ಕಪ್ ನಮ್ದೇ ಅಂತ ಅಷ್ಟೇ ಹೇಳ್ಬೋದು.